ಗಂಡ ಹೆಂಡತಿ ಇರ್ತಾರ, ಆ ಗಂಡ ಬಂದು ಒಂದು ಎರಡು ಸಾವಿರ ರೂಪಾಯಿ ಕೊಡ್ತಾನ, ನನಗೆ ಇಟ್ಕ, ನನಗೆ ಅವಸರ ಇದ್ದಾಗ ಕೊಡಂತ ಹೇಳ್ತಾನೆ. ತಾನೇನು ಮಾಡ್ತಾನ, ಸರಿ ಸರಿ ನಾನು ಇಟ್ಕೊಂತೀನಿ, ನಿನ್ಗೆ ಯಾವಾಗ ಬೇಕಾದ ಕೇಳಿ ನಾನು ಕೊಡ್ತೀನಿ ಅಂತ. ಸರಿ ಅಂತೇಳಿ ತಾನು ಹೋಗಿ ಅದನ್ನ ಎತ್ತಿಟ್ಕೊಂತಾಳೆ. ಆಮೇಲೆ ಅವ್ನು ಬಂದು ಕೇಳ್ತಾನೆ, ಸರಿ ನಾನು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೆಲ್ಲ ತೊಗೊಂಬ, ಅವಸರ ಐತೆ. ತಾನೇನು ಮಾಡ್ತಾಳ, ಹೋಗಿ ಹುಡುಕ್ತಾಳೆ, ಎಲ್ಲಿ ಇಟ್ಟಿರ್ತಾಳ ಅಲ್ಲಿ, ಅದು ಸಿಗೋದಿಲ್ಲ. ಸಹಜವಾಗಿ ಎಲ್ಲಿಡ್ತಾರ, ಬೀರುವನಾಗ ಸೀರೆ ಕೆಳಗ ಅಲ್ಲಿ ಇಲ್ಲಿ ಇಟ್ಟಿರ್ತಾರಲ್ಲ ಹೆಣ್ಣುಡ್ರು, ತಗ ಇನ್ನ ಸೀರೆ ಎಲ್ಲ ಕೆಳಗ ಹಾಕಿ ಹುಡುಕ್ತಲ್ಲ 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 ಸಿಗೋದಿಲ್ಲ. ಅದೇ ನಾನು ಎಲ್ಲಿಟ್ಟಿನಿ, ಇಲ್ಲೇ ಎಲ್ಲ ಇಟ್ಟಿರೋದು, ಮರ್ತು ಬೇರೆ ಎಲ್ಲ ಇಟ್ಟಿನ ಅಂತೇಳಿ ಎಲ್ಲ ಪ್ಲೇಸ್ಗಳು ಹುಡುಕ್ತಲ್ಲ. ಆ ಬೆಡ್ರೂಮ್ ಎಲ್ಲ ಇನ್ನ ತಗ ಇನ್ನ ಅವ್ನು ಬಂದು ನೋಡಿದಾಗ ಎಲ್ಲ ಕೆಳಗೆ ಬಿಸಾಕ್ಬಿಟ್ಟಿರ್ತಾರ. ಏನು ಏನಾಗುತ್ತೆ, ಎದಕ್ಕೆ ಹಿಂಗೆ ಮಾಡಿ ಅಂತಂದ್ರೆ, ಇಲ್ಲ ನೀನು ಕೊಟ್ಟಿದ್ದು ಎರಡು ಸಾವಿರ ರೂಪಾಯಿ ನಾನು ಇಲ್ಲೇ ಇಟ್ಟಿನಿ, ಅದು ಎಲ್ಲೈತೆ ಕಾಣುವಲ್ದು ನನಗೆ. ಅವಾಗ ಅವನೇನಂತ, ನಾನು ನಿನಗೆ ಕೊಡೋಬಲ್ ನನ್ನ ಹತ್ರನೇ ಇಟ್ಕೊಂಡಿದ್ರೆ ನಾನು ಚೆನ್ನಾಗಿರ್ತಿತ್ತು, ಸರಿ ಬಿಡು ಹೋಗ್ಲಿ ಬಿಡು, ಇನ್ನ ಏನ್ ಮಾಡೋಕ್ಕಾಗ್ತಿತ್ತು, ಗಂಡ ಏನೋ ಹೋಗ್ಲಿ ಬಿಡು ಅಂತ ಹೇಳಣ. ತನಗೇನಿರ್ತದೆ ಹೇಳ, ಎಲ್ಲೈತಿ ಎಲ್ಲಿಟ್ಟಿನಿ, ಯಾರು ಬಂದಾರ ಯಾರಿಲ್ಲ, ತಾನು ಊಟ ಮಾಡುವಾಗ ಕೆಲಸ ಮಾಡುವಾಗ ಕೂಡ ಅದೇ ಇರ್ತದೆ, ಎಲ್ಲಿಟ್ಟಿನಿ ಎಲ್ಲಿಟ್ಟಿನಿ ಎಲ್ಲಿಟ್ಟಿನಿ. ಎರಡು ತಿಂಗಳು ಆದ್ಮೇಲೆ ಒಬ್ಬ ದೈವ ಸೇವಕನು ಬಂದು ಪ್ರಾರ್ಥನೆ ಐತಿ, ನಾವು ಪ್ರಾರ್ಥನೆ ಎಲ್ಲರೂ ಏರ್ಪಾಟು ಮಾಡ್ಕೊಂಡ್ವಿ ಬಾ ಅಂತ ಹೇಳಿದ್ರೆ, ಸರಿ ಪಾಸ್ಟರ್ ನಾನು ಬರ್ತೀನಿ ಅಂತ ಹೇಳಿ ಯಾ ಯಾರೋ ಮನ್ಯಾಗ ಪ್ರಾರ್ಥನೆ ಇದ್ದಾಗ ತಾನುಗಳು ಹೋಗಿ ಪ್ರಾರ್ಥನೆ ಕುಂತಾರೆ. ಪಾಸ್ಟರ್ ವಾಕ್ಯ ಹೇಳ್ತಿರುವಾಗ ಒಂದು ವಚನ ತೆಗಿರಂತ ಹೇಳಿದಾಗ ತಾನು ವಚನ ಬೈಬಲ್ ಹಿಡಿದು ತೆಗೆದಾಗ ಆ ಬೈಬಲ್ ಆಗೈತಂತೆ. ಅವ್ರ ಬೈಬಲ್ ಆಗೈತೆ ಅಂತೆ. ಇನ್ನೇನೈತೆ ಹೇಳಿನ, ಎರಡು ಸಾವಿರ ರೂಪಾಯಿ ಸಿಕ್ಕೈತೆ, ಇವ್ ನಾನು ಏನ್ ಮಾಡೋಕ್ಕಿಂತ ಇದನ್ನು ಫಸ್ಟ್ ಹೋಗಿ ನನ್ನ ಗಂಡಗೆ ಹೇಳ್ಬೇಕು. ಅಲ್ಲಿ ಸೇವಕನ ಏನ್ ಹೇಳ್ತಾನೋ ಏನಿಲ್ಲ ಅಸಲು ಕಿವಿಯಾಗ ಎಕ್ಕೋದು, ನನಗೆ ಏನೈತೆ ಹೇಳು, ಫಸ್ಟ್ ಹೋಗ್ಬೇಕು ನನ್ನ ಗಂಡಗೆ ನಾನು ಹೇಳ್ಬೇಕು. ಅಂದ್ರೆ ಈಕಿ ಈಕಿ ಏನ್ ಮಾಡಲ್ಲ ಅಂದ್ರೆ ಎರಡು ತಿಂಗಳವರೆಗೆ ಈಕಿ ಬೈಬಲೇ ತೆಗೆದಿಲ್ಲ. ಯಾಕೆ ತೆಗೆದಿಲ್ಲ ಅಂದ್ರೆ ತನಗೆ ಆಲೋಚನೆಗಳು ಯಾವ್ದ್ರ ಮೇಲೆ ಅದಾವ ಅಂದ್ರೆ ಲೋಕ ಸಂಬಂಧವಾದ ಆಲೋಚನೆಗಳು ಇದಾವ ತಪ್ಪ, ದೈವಿಕ ಸಂಬಂಧವಾದ ಆಲೋಚನೆಗಳ ಮೇಲೆ ಇಲ್ಲ. ಎರಡು ತಿಂಗಳು ಆದ್ಮೇಲೆ ತನ್ನ ಬೈಬಲ್ ತೆಗೆದಾಗ ಬೈಬಲಾಗ ಕಂಡೈತಾಕಿ. ಹಂಗ ಯಾ ಇವಾಗ ನೋಡು, ನಾವು ಯಾರಿಗಾದ್ರೂ ಸ್ವಾರ್ಥ ಇವಾಗ ನಾವ್ ಹೇಳ್ತೀವಿ ಅನ್ಕೋ, ಸ್ವಾರ್ಥ ಹೇಳಿ ಸರೇ ಮಂದಿರಕ್ಕೆ ಬಾ ಅಂತೇಳಿ ನಾವು ಕರೆದೀವಿ ಅನ್ಕೋ, ಯಾರು ಬರೋದಿಲ್ಲ. ಅದೇ ನಾವು ಅನೌನ್ಸ್ಮೆಂಟ್ ಮಾಡಿವಿ ಅನ್ಕೋ, ಏನಂತ, ಯಾರು ಬರ್ತೀರ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಒಬ್ರಿಗೆ ಹತ್ತು ಸಾವಿರ ಕೊಡ್ತೀವಿ. ಇವತ್ತು ಮೀಟಿಂಗ್ ಅಟೆಂಡ್ ಆಗ್ಬೇಕಂದ್ರೆ ಎಷ್ಟು ಜನ ಬರ್ತಾರೆ ಹೇಳ್ರಿ? ಮನೆಗಿರೋರು ಎಲ್ಲ ನೋಡಿಸ್, ಮುದಿಯರು ಕೂಡ ಓಡಿಸ್ತಾರ, ಹೌದಾ ಇಲ್ಲ? ಹತ್ತು ಸಾವಿರ ರೂಪಾಯಿ ಕೊಡ್ತಾರಂದ್ರೆ ಯಾರು ಬರ್ದಂಗಿರ್ತಾರ? ಅಂದ್ರೆ ಮನುಷ್ಯರು ಯಾವ್ದಕ್ಕೆ ಪ್ರಾಮುಖ್ಯತೆ ಕೊಡ್ತಾರ ಅಂದ್ರೆ ದುಡ್ಡಿಗೆ ಪ್ರಾಮುಖ್ಯತೆ ಕೊಡ್ತಾರೆ, ದೇವ್ರಕಿನ ದೇವರ ಸನ್ನಿಧಿಕಿನ ಲೋಕಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ.
ಮನುಷ್ಯರು ಎಷ್ಟು ಅಜ್ಞಾನರಾಗಿ ಜೀವಿಸ್ತಿದಾರಂದ್ರೆ ದೇವ್ರ ಕೃಪೆ ಅವ್ರಿಗೆ ಗೊತ್ತಾಗೋದು. ದೇವ್ರು ಏನಂತ ಹೇಳ್ತಾನೆ ಗೊತ್ತಾ? ಈ ಲೋಕ ಭಯಂಕರವಾದ ಪಾಪನಲ್ಲಿ ಬಿದ್ದತೆ. ಪಾಪನಾಗಿರೋನು ಯಾವತ್ತು ದೇವ್ರ ಸನ್ನಿಧಿಗೆ ಅವನು ಬರಕ್ ಆಗೋದಿಲ್ಲ, ದೇವ್ರ ಹತ್ರ ಬರಕ್ ಅವನಿಗೆ ಆಗೋದಿಲ್ಲ. ವಾಕ್ಯನ ಏನಂತ ಗೊತ್ತಾ? ದೇವ್ರು ಭಯಂಕರನಂತ, ಪಾಪನ ದ್ವೇಷಿಸ್ತಾನ ಆತ, ಪಾಪನ ಎಷ್ಟು ಮಾತ್ರಕ್ಕೂ ಸಹಿಸೋದಿಲ್ಲ ಆತ, ಭಯಂಕರನ ಆತ. ವಾಕ್ಯನ ಕೂಡ ಹೇಳ್ತೀನಿ ನಾನು, ಒಂದ್ಸರಿ ಓದಿಸ್ತೀನಿ ನೋಡ್ರಿ ನಿಮಗೆ. ಕೀರ್ತನೆಗಳು ಎಂಬತ್ತೊಂಬತ್ತನೇ ಕೀರ್ತನೆ ಏಳನೇ ವಚನ. ಆತನು ಪರಿಶುದ್ಧರ ಸಭೆಯಲ್ಲಿ ಭಯಂಕರನಾದ ದೇವರು.
ಭಯಂಕರನಾದ ದೇವರು.
ಏನಂತ? ಪರಿಶುದ್ಧರ ಸಾವಾಸದಲ್ಲಿ, ಅಂದ್ರೆ ಆತನು ಸುತ್ತದ ಪರಿಶುದ್ಧತೆಯಲ್ಲಿ ದೇವದೂತಗಳೆಲ್ಲ ಅದರ, ಅಂತ ಪರಿಶುದ್ಧತೆಯಲ್ಲಿ ಕೂಡ ಆತ ಹೆಂಗದನ? ಭಯಂಕರನಾಗದನ. ಅಂದ್ರೆ ಆತ ಪಾಪನ ಎಷ್ಟು ಮಾತ್ರಕ್ಕೂ ಸಹಿಸುವ ಆತನಲ್ಲ, ಆತ ಪರಿಶುದ್ಧನು, ಪರಿಶುದ್ಧ ಅತ್ಯುನ್ನತ ಸಿಂಹಾಸನಲ್ಲಿ ಆಸೀನನಾಗಿರುವಂತ ದೇವರು ಆತ. ನೋಡ್ರಿ, ದೇವ್ರ ಉನ್ನತವಾದ ಪ್ರೀತಿ ಏನಂತ ಹೇಳಿದ್ರೆ, ದೇವ್ರು ಒಂದ್ ಒಂದು ಕ್ಷಣ ಸಿಟ್ಟಾಗನಂದ್ರೆ, ಒಂದು ಕ್ಷಣ ಸಿಟ್ಟಾಗನಂದ್ರೆ ಈ ಭೂಮಿ ಮೇಲೆ ಒಂದು ಪ್ರಾಣಿ ಕೂಡ ಉಳಿಯೋದಿಲ್ಲ, ಒಂದು ಪ್ರಾಣಿ ಕೂಡ ಉಳಿಯೋದಿಲ್ಲ. ಯಾಕಂದ್ರೆ ನೀತಿವಂತನು ಯಾರು ಇಲ್ಲ ಅಂತೇಳಿ ವಾಕ್ಯ ಹೇಳುತ್ತೆ. ನಾವೇನಾಗಿದ್ವು ಕೇವಲ ದೇವರ ಕೃಪೆ ಆಗಿದೆ. ನಾವು ದೇವ್ರ ಸನ್ನಿಧಿನಲ್ಲಿ ಕುಂತೀವಿ ಅಂದ್ರು ಕೂಡ ಅದು ದೇವ್ರ ಕೃಪೆಲಿದ್ದೇನೆ ನಾವಿದ್ದೀವಿ. ಆತನ ಆತ ತೋರಿಸಿರೋ ಪ್ರೀತಿ ಕೃಪೆಲಿದ್ದೇನೆ ನಾವಿಲ್ಲಿದ್ದೀವಿ. ಇಲ್ಲ ನಮಗೆಲ್ಲ ರಕ್ಷಣೆ. ಕೆಲವೊಬ್ರು ಏನ್ ಮಾಡ್ತಿರ್ತಾರ ಅಂದ್ರೆ, ಪಾಪ ರಕ್ಷಣೆದಲ್ಲಿ ಅಂತ ನಾವು ಕರೆದೀವಿ ಅಂದ್ರೆ, ನಾನೇನ್ ಪಾಪ ಮಾಡೀನಿ ಅಂತೇಳಿ ಕೇಳೋಂಥವ್ರು ಕೂಡ ಅದಾರ ನಮ್ಮ. ಪಾಪ ಅಂದ್ರೆ ಏನಾದ್ರೂ ನಾವು ತಪ್ಪು ಕೆಲಸ ಮಾಡಿದ್ರೇನೆ ಪಾಪ ಅಂತ. ಪಾಪ ಅನ್ನೋದು ನಮ್ಮ ಸ್ವಭಾವದಲ್ಲೇ ಬಂದದ್ದು. ಒಂದ್ ಚಿಕ್ಕ ಹುಡುಗಿಗೆ ಏನಾದ್ರೂ ಗೊಂಬೆ ಕೊಟ್ಟಿವ ಅನ್ಕೋ, ಆ ಗೊಂಬೆನ ನಾವು ಕಸ್ಕೊಂಡಿವಿ ಅಂದ್ರೆ ಅದ್ ಏನ್ ಮಾಡ್ತತೆ ಹೇಳು? ಹಾ, ಒಡಕ್ ಬರ್ತಲ್ಲ. ಎದಕ್ಕ ಆ ಚಿಕ್ಕ ಹುಡುಗಿಗೆ ಒಡೆ ಅಂತ ಹೇಳಿರೋದು ಯಾರು? ಯಾರು ಹೇಳಿಲ್ಲ. ಬಟ್ ಆ ಸ್ವಭಾವದಲ್ಲೇ ಅದೇನೈತೆ? ಪಾಪ ಐತೆ. ಆ ಚಿಕ್ಕ ಹುಡುಗಿಗೆ ಆ ಸ್ವಭಾವದಲ್ಲಿ ಆ ಪಾಪ ಬಂದೈತೆ. ಆಗ ಸ್ವಭಾವದಲ್ಲಿ ನಮಗೆ ಪಾಪ ಐತೆ. ಆದ್ರೆ ಅದನ್ನ ತೊಳ್ಕೊಬೇಕಂದ್ರೆ ಪ್ರಜೆಗಳು ಏನ್ ಮಾಡ್ತಾರಂದ್ರೆ, ಪುಣ್ಯಕ್ಷೇತ್ರಗಳು ನಾವು ಹೋಗ್ತೀವಿ. ಆ ಪುಣ್ಯಕ್ಷೇತ್ರಗಳಿಗೆ ಹೋದ್ರೆ ನಮ್ ಪಾಪಗಳು ಹೋಗ್ತಾವ ಅಂತಾರ. ನದಿಗಳಾಗ ಮುಣಿದ್ರೆ ನಮ್ ಪಾಪಗಳು ಹೋಗ್ತಾವ ಅಂತಾರ. ಇಲ್ಲ ಗುಡ್ಡಗಳು ಎಕ್ಕಿದ್ರೆ ಕೂದಗಳು ಕೊಟ್ರೆ ನಮ್ ಪಾಪಗಳು ಹೋಗ್ತಾವ ಅಂತಾರ. ಜನ ಎಷ್ಟು ಅಜ್ಞಾನ ಅಂದ್ರೆ, ಇನ್ನೊಬ್ರು ಏನ್ ಮಾಡ್ತಾರ ಗೊತ್ತಾ? ದಾನ ಧರ್ಮಗಳು ಮಾಡಿದ್ರೆ ನಮ್ ಪಾಪಗಳು ಹೋಗ್ತಾವ ಅಂತ ಹೇಳ್ತಾರೆ. ಒಬ್ರು ಏನ್ ಮಾಡ್ತಿರ್ತಾರ ಗೊತ್ತಾ? ಇರುವೆಗಳಿಗೆ ಸಕ್ಕರೆ ಹಾಕ್ತಿರ್ತಾರ.
ಎದಕ್ ಸಕ್ಕರೆ ಈರುಳ್ಳಿ ಹಾಕ್ತ ಪುಣ್ಯ ಬರುತ್ತೆ ಅಂತ. ಅಂದ್ರೆ ಮನುಷ್ಯನು ಎಲ್ಲಿ ತನ್ನ ಪಾಪನ ಪರಿಹಾರ ಮಾಡ್ಕನಕ್ ಹುಡುಕ್ತದಾನ ಅಂದ್ರೆ ಪುಣ್ಯ ಕಾರ್ಯಗಳು ಮಾಡೋದ್ರಲ್ಲಿದ್ದ, ಆ ದಾನ ಧರ್ಮ ಮಾಡೋದ್ರಲ್ಲಿದ್ದ ಏನಾಗ್ತೈತೆ, ನನಗೆ ಪಾಪ ಪರಿಹಾರ ಆಗ್ತತೆ ಅಂತ ಹೇಳಿ ಮನುಷ್ಯನು ಅನ್ಕಂತ. ಹೆಂಗಾಗ್ತತೆ? ಈಗ ದೇವರು ಪರಿಶುದ್ಧನು, ಹೌದಾ? ದೇವ್ರ ಪರಿಶುದ್ಧನ ಆದ್ಮೇಲೆ ಇವ್ ನಾವು ಪಾಪದಲ್ಲಿದ್ದೀವಿ, ನಾವು ದೇವ್ರ ಹತ್ರ ಹೋಗಕ್ ಆಗೋದಿಲ್ಲ. ನಮ್ಗೆ ಆ ಮೋಕ್ಷ ಸಿಗ್ಬೇಕಂದ್ರೆ, ನಾವು ಆ ನಿತ್ಯ ರಾಜ್ಯದಲ್ಲಿ ನಾವು ಬಾಧ್ಯರಾಗ್ಬೇಕಂದ್ರೆ, ಆತನ ಹತ್ರ ನಾವು ನಿತ್ಯ ನಿವಾಸಿಸ್ಬೇಕಂದ್ರೆ ಆತ ಏನಂತ ಹೇಳ್ತಾನ ವಾಕ್ಯದಲ್ಲಿ? ಪರಿಶುದ್ಧ ಸಾವಾಸದಲ್ಲಿ ಆತ ಭಯಂಕರನಾಗಿದ್ದಾನ ಅಂತ ಹೇಳ್ತಾನ. ಆ ಪರಿಶುದ್ಧದಲ್ಲಿ ನಾವು ಹೋಗ್ಬೇಕಂದ್ರೆ ನಾವು ಪರಿಶುದ್ಧರಾಗ್ಬೇಕು. ಯಾಕಂದ್ರೆ ನಾವು ಪಾಪಿಗಳಾಗಿವಿ, ನಾವು ಆತನ ಹತ್ರ ಸೇರೋದಿಲ್ಲ. ಇವ್ ನಮ್ ನಮ್ಮ ಪಾಪ ಬಿಡುಗಡೆ ಆಗಿ ನಾವ್ ಅಲ್ಲಿ ಹೋಗ್ಬೇಕು. ಅದಕ್ಕೆ ಮಾನವನ್ ಏನ್ ಮಾಡ್ತಾನೆ, ಈ ದಾನ ಧರ್ಮಗಳು ಮಾಡಿದ್ರೆ, ಪುಣ್ಯ ಕಾರ್ಯಗಳು ಮಾಡಿದ್ರೆ ನಾನೇನ್ ಮಾಡ್ತೀನಿ, ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಹೇಳಿ ಮಾನವನು ಭ್ರಮೆ ಪಡ್ತಾನೆ. ಅಂದ್ರೆ ಇದೆಲ್ಲ ಮಾಡಿದ್ರೆ ದೇವ್ರು ನನಗೆ ಕ್ಷಮಿಸ್ತಾನ, ನನ್ನ ಪಾಪಗಳು ಕ್ಷಮಿಸ್ತಾನ. ಹೆಂಗ್ ಕ್ಷಮಿಸ್ತಾನ? ಇವಾಗ ನಾವೇನಾದ್ರೂ ತಪ್ಪು ಮಾಡಿರ್ತೀವಿ ಅನ್ಕೋ, ತಪ್ಪು ಮಾಡಿರ್ತೀವಿ, ನಾನು ಹೋಗಿ ಪೊಲೀಸ್ಗೆ ಒಂದ್ ಐವತ್ತು ಸಾವಿರ ರೂಪಾಯಿ ಕೊಟ್ಟು ನನ್ನ ಕೇಸ್ನ ತೆಗೆದ್ಬಿಡ ಅಂತ ನಾನು ಹೇಳಿ ನನ್ಕೋ, ಅವ ಪೊಲೀಸ್ ಒಂದ್ ಐವತ್ತು ಸಾವಿರ ರೂಪಾಯಿ ನನ್ನ ಹತ್ರ ಇಸ್ಕೊಂಡು ನಾ ಕೇಸ್ ತೆಗೆದ ನನ್ಕೋ, ಅವ್ನ್ ಪೊಲೀಸ್ ಏನಾತಾನ ಹೇಳು, ನನ್ನ ಪಾಪನೆಲ್ಲ ಅವನು ಕೂಡ ಆ ಅವನು ಕೂಡ ಅದ್ರಾಗ ಪಾಲಿಭಾಗಸ್ಥಾನ ಆಗ್ತಾನೆ ಇಲ್ಲ. ಹಂಗ ನಾವು ದೇವ್ರು ಕೂಡ ನಾನ್ ಹಿಂಗ್ ಮಾಡ್ತೀನಿ ನನ್ ಕ್ಷಮಿಸ ಅಂತ ಹೇಳಿದ್ರೆ ದೇವ್ರೇನಾತನ, ನಮ್ ಪಾಪದಲ್ಲಿ ಆತ ಕೂಡ ಪಾಲಿಭಾಗಸ್ಥನ ಆತನಲ್ಲ. ಎಷ್ಟು ಅಜ್ಞಾನವಾಗಿ ಮನುಷ್ಯನು ಆಲೋಚನೆ ಮಾಡ್ತಾನಂದ್ರೆ, ಪುಣ್ಯ ಕಾರ್ಯಗಳು ಮಾಡ್ಬಿಡ್ತೀನಿ ದೇವ, ನನಗೆ ಕ್ಷಮಿಸ್ಬಿಡು ಅಂದ್ರೆ, ಅಂದ್ರೆ ನಾನು ಮಾಡೋದ್ ಮಾಡ್ತೀನಿ, ಈ ಒಂದು ಒಬ್ರಿಗೆ ಸಹಾಯ ಕೂಡ ಮಾಡ್ತೀನಿ, ನಾನು ಈ ಪಾಪಗಳೆಲ್ಲ ಕ್ಷಮಿಸು ಅಂತ ಹೇಳೋಣಂದ್ರೆ ಅವಾಗ ದೇವ್ರ ಏನಾಗ್ತಾನ, ಆಯ್ತು ಆಯ್ತಪ್ಪ ನೀನ್ ಮಾಡಿಯಲ್ಲ, ನೀನ್ ಪಾಪಗಳ ಕ್ಷಮಿಸ್ಬಿಡ್ತೀನಿ ಅಂತ ಹೇಳಿ ಅದನ್ನೆಲ್ಲ ಅದ್ ಸ್ವೀಕರಿಸ ನನ್ಕು. ಅವಾಗ ಆತ ಏನಾಗ್ತಾನೆ ಹೇಳು, ನಮ್ಮ ಪಾಪದಲ್ಲಿ ಆತ ಕೂಡ ಪಾಲಿಭಾಗಸ್ಥನ ಅಂತ. ಅದು ದೇವರಿಗೆ ಎಷ್ಟು ಮಾತ್ರಕ್ಕೂ ಅದು ಸಹಿಸುವಾತನಲ್ಲ, ಆತ ಆತ ಪರಿಶುದ್ಧನು. ಕಂಪಲ್ಸರಿ ಪಾಪಕ್ಕೆ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಆದಾಗೆ ಆತ ನೀತಿವಂತನಾತನ. ಆತನ ನ್ಯಾಯ ಯಾವಾಗ್ಲೂ ನೀತಿ ನೀತಿಬದ್ಧವಾಗಿರ್ತದ, ಅದು ಅನ್ಯಾಯ ನ್ಯಾಯಸ್ಥನಲ್ಲ ಆತ. ಇವಾಗ ನಮ್ಮನ್ನ ಪಾಪದಲ್ಲಿ ನಮ್ಮನ್ನ ಏನ್ ಮಾಡ್ಬೇಕಾತ, ಶಿಕ್ಷಿಸ್ಬೇಕು. ಶಿಕ್ಷಿಸಿದ್ರೇನೆ ಆತ ನ್ಯಾಯವಂತನಾತನ, ಹೌದಾ? ಸರಿ, ಇವಾಗ ನಮ್ಮನ್ನ ಶಿಕ್ಷಿಸ್ತಾನ ಅಂದ್ರೆ ಇವಾಗ ನಾವೇನ್ ಮಾಡ್ತೀವಿ, ದೇವರನ್ನ ಪ್ರಶ್ನಿಸ್ತೀವಿ. ಏನಂತ, ದೇವಾ ಸರಿ ಇವಾಗ ನಮ್ಮನ್ನ ಶಿಕ್ಷಿಸ್ಬೇಕಂತ ನೀನ್ ಅನ್ಕಂತಿದ್ದಿ, ಪಾಪದಲ್ಲಿ ಅದೀವಿ ಅನ್ಕಂತಿದ್ದಿ, ಇವಾಗ ನಮ್ಮನ್ನ ನೀನು ಹುಟ್ಸಿದ್ ಯಾಕ? ಇವಾಗ ನಮ್ಮನ್ನ ಹುಟ್ಸಿದ್ರೆ ನಾವು ಪಾಪ ಮಾಡ್ತೀವಿ ನಿನ್ಗೆ ಗೊತ್ತಿಲ್ಲ, ಹೌದಲ್ಲ? ನಾವು ಕೂಡ ಕೇಳ್ತೀವಿ ಅಲ್ಲಿ, ನಾವು ಪಾಪ ಮಾಡ್ತೀವಿ ಅಂತ ಗೊತ್ತಿಲ್ಲ, ಮತ್ತೆ ನಾವು ಪಾಪ ಮಾಡ್ತೀವಿ ಅಂತ ಗೊತ್ತಿದ್ದು ಕೂಡ ಮತ್ತೆ ಇವ್ ನಮ್ಮನ್ನ ಶಿಕ್ಷಿಸ್ತೀಯ ಅಂತ ಹೇಳಿದ್ರೆ ಎಷ್ಟು ಮಾತ್ರಕ್ಕೆ ಅದು ನ್ಯಾಯ ಅಂತ ಹೇಳಿ ನಾವು ಕೂಡ ಕೇಳ್ತೀವಲ್ಲ. ಅವಾಗ ಏನ್ ಮಾಡ್ಬೇಕು ದೇವ್ರು? ಇವಾಗ ನಮ್ಮನ್ನು ಕಾಪಾಡ್ಬೇಕು, ಅಲ್ಲಿ ಪಾಪಗೂ ಶಿಕ್ಷೆ ಆಗ್ಬೇಕು. ಅದಕ್ಕೆ ದೇವ್ರ ಏನ್ ಮಾಡೋಣ, ಆ ಶಿಕ್ಷಣ ತಾನು ಹೊರಗ ತಾನೇ ಮಾನವನಾಗಿ ಬಂದ. ನಾವು ಮಾಡಿರೋ ಪಾಪ ಕ್ರಿಯೆಗಳನ್ನ ನಮಗೆ ಬರೋ ಶಿಕ್ಷಣ ತಾನು ಮಾನವನಾಗಿ ಬಂದು ಆ ತನ್ನ ರಕ್ತವನ್ನು ಚಿಂದಿಸ ನಮ್ಮ ಸಲುವಾಗಿ ನಮ್ಮನ್ನ ನೀತಿವಂತರಾಗಿ ಮಾಡ್ಯಾನ. ಅದಕ್ಕೆ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ನಿನ್ನ ಮುಂದೆಯೇ ಯಾರು ನಿಂತ್ಕಂತಾರಪ್ಪ ಅಂತ ಕೇಳ್ತಾನೆ. ಯಾವ ಮಾನವ ನಿನ್ ಮುಂದೆ ನಿಂತ್ಕಂತಾನ? ನಿಂತ್ಕೊಂಡಕ್ ಯಾರು ಅರ್ಹರು? ಯಾರು ಅರ್ಹರಿಲ್ಲ. ಆ ಅರ್ಹತೆ ಕೊಟ್ಟಿರೋದು ಕೂಡ ಯಾರು ಗೊತ್ತಾ? ದೇವರೇ ನಮಗೆ. ಆಮೇನ್. ನಾವು ಅರ್ಹರೇ ಅಲ್ಲ, ಆದ್ರೆ ಆತ ನಮ್ಮ ಸಲುವಾಗಿ ತನ್ನ ರಕ್ತವನ್ನು ಚಿಂದಿಸಿ ತನ್ನ ಪ್ರಾಣವನ್ನು ಕೊಟ್ಟು ಆ ರಕ್ತದಿಂದ ನಮ್ಮನ್ನು ತೊಳೆದು ಈ ಪರಿಶುದ್ಧ ಸಾವಾಸದಲ್ಲಿ ನಮ್ಮನ್ನು ಸೇರಿಸ. ಆಮೇನ್. ಎಷ್ಟು ಉನ್ನತವಾದ ಭಾಗ್ಯ ಇದು, ಎಷ್ಟು ಉನ್ನತವಾದ ಕೃಪೆ ಇದು ನಮಗೆ. ಇದು ಎಲ್ಲರೂ ಸಿಗುವಂಥದ್ದಲ್ಲ ಇದು. ನನ್ನ ಮಾರ್ಗವು ಇರುಕು ಮಾರ್ಗ ಅಂತ ಹೇಳ್ತಾನೆ. ನರಕಕ್ಕೆ ಹೋಗೋ ಮಾರ್ಗ ವಿಶಾಲ ಮಾರ್ಗ, ನನ್ನ ಮಾರ್ಗ ಇರುಕು ಮಾರ್ಗದಲ್ಲಿ. ಇದರಲ್ಲಿ ಬರೋರು ಸ್ವಲ್ಪ ಮಂದಿ. ನಾವು ಎಷ್ಟೋ ಜನ ಸುವಾರ್ತೆ ಹೇಳ್ತೀವಿ, ಎಷ್ಟೋ ಜನ ರಕ್ಷಣೆ ಸುವಾರ್ತೆ ಹೇಳ್ತೀವಿ, ಎಲ್ಲರೂ ಗ್ರಹಿಸ್ತಾರ ಅನ್ನೋ ಸತ್ಯ ಇಲ್ಲ ಇಲ್ಲಿ. ಹಂಗೆಲ್ಲಾರು ಗ್ರಹಿಸಿ ರಕ್ಷಣೆದಲ್ಲಿ ಬರಂಗಿದ್ದಿದ್ರಿಗಿನ ನನ್ನ ಮಾರ್ಗ ಇರುಕು ಮಾರ್ಗ ಅಂತ ಎದಕ್ಕೆ ಹೇಳ್ತಿದ್ದ ದೇವರು? ದೇವರು ಉನ್ನತ ಮಹಾಕೃಪೆ ಏನಂದ್ರೆ ನಾವೆಲ್ಲ ರಕ್ಷಣೆದಲ್ಲಿ ಬಂದಿರೋದು. ಆಮೇನ್, ಹಲ್ಲೆಲೂಯಾ. ಇದನ್ನ ಹೋಗಿ ನಾವ್ ಏನಾದ್ರೂ ಪ್ರಜೆಗಳಿಗೆ ಹೋಗಿ ನೀವು ರಕ್ಷಣೆದಲ್ಲಿ ಬರ್ಬೇಕಪ್ಪ, ದೇವ್ರು ನಮ್ ಸಲ ಪ್ರಾಣ ಕೊಟ್ಟನ, ಯೇಸು ಸ್ವಾಮಿ ಬಿಟ್ಮೇಲೆ ನಮ್ ಪರಲೋಕಕ್ಕೆ ಕರ್ಕೊಂಡು ಹೋಗೋರು ಇನ್ ಯಾರು ಇಲ್ಲ, ಯಾ ಮಾ ಯಾವ ದೇವ್ರು ಬಂದು ನಮ್ ಸಲುವಾಗಿ ಪ್ರಾಣ ಕೊಟ್ಟನ, ನಮ್ ಪಾಪಗಳು ಹೋಗ್ಬೇಕಂದ್ರೆ ಕ್ರಿಸ್ತ ರಕ್ತದಿಂದ ನಾವು ತೊಳೆಯಲ್ಪಡಬೇಕು, ಹಂಗಾದ್ರೆ ನಾವು ರಕ್ಷಣೆದಲ್ಲಿ ಬರ್ತೀವಂತೇಳಿ ನಾವು ರಕ್ಷಣೆ ಸುವಾರ್ತೆ, ನಾವು ಸಿಲ್ವೆ ಸುವಾರ್ತೆ ಹೇಳಿವಂದ್ರೆ ನಮ್ಮನ್ನ ಏನ್ ಮಾಡ್ತಾರೆ ಹೇಳು? ಹುಚ್ಚರಾಗಿ ನೋಡ್ತಾರೆ. ನಿಮಗೆ ತಲೆ ಇಲ್ಲ, ನೀವು ಹುಚ್ಚರು, ಅದಕ್ಕೆ ನೀವು ಇವೆಲ್ಲ ಮಾತಾಡ್ತಿದ್ದೀರಿ, ನಾವು ಫುಲ್ಲು ಜ್ಞಾನವಂತರು, ಫುಲ್ಲು ಜ್ಞಾನ ಐತಿ ನಮಗೆ, ನೀವು ಹೋಗ್ರಿ ದೇವರ ಯೇಸು ಸ್ವಾಮಿ ಅನ್ಕೊಂಡ್ ತಿರುಗ್ರಿ ಬೈಬಲ್ ಹಿಡ್ಕೊಂಡು, ನಾವು ಬರೋದಿಲ್ಲ, ಯಾಕಂದ್ರೆ ನಾವು ಜ್ಞಾನವಂತರು ಅನ್ಕೊಂಡು. ಅದಕ್ಕೆ ಒಂದನೇ ಕೊರಿಂಥ ಪತ್ರಿಕೆದಲ್ಲಿ ಏನಂತ ಹೇಳ್ತಾನೆ ಗೊತ್ತಾ ಪೌಲು? ಸಿಲುವೆ ಸುವಾರ್ತೆ ನಶಿಸೋಗುವವರಿಗೆ ಅದು ಹುಚ್ಚು ಮಾತಾಗೈತೆ, ನಮಗಾದ್ರೂ ಅದು ದೇವರ ಶಕ್ತಿ. ಆಮೇನ್. ಆದ್ರೆ ಎಲ್ಲರ ದೃಷ್ಟಿಯಲ್ಲಿ ನಾವು ಕೀಳವಾಗಿ ಕಾಣಬಹುದು, ನಮ್ಮನ್ನ ಒಂದ್ಸರಿ ನೋಡ್ತಿರ್ತಾರ, ಆ ಆದ್ರೆ ದೇವ್ರ ದೃಷ್ಟಿಯಲ್ಲಿ ನಾವು ಎಷ್ಟು ಶ್ರೇಷ್ಠರು ಅಂದ್ರೆ, ಅಷ್ಟು ವಿಲುವಾದರಂದ್ರೆ, ಪ್ರಪಂಚನೇ ಒಂದ್ ಸೈಡ್ ಇಟ್ಟರು ಕೂಡ ಒಂದು ಆತ್ಮಕ್ಕೆ ಸಮಾನ ಆಗೋದಿಲ್ಲ ಅಂತ. ಅಷ್ಟು ವಿಲುವಾಗಿ ದೇವ್ರು ನಮ್ಮನ್ನ ನೋಡ್ತಾನೆ. ಆತ್ಮ ದೇವ್ರಿಗೆ ಅಷ್ಟು ಇಂಪಾರ್ಟೆಂಟ್, ಶರೀರ ಕೂಡ ಅಷ್ಟೇ ಇಂಪಾರ್ಟೆಂಟ್. ಯಾಕಂದ್ರೆ ದೇವ್ರ ಶರೀರನ ಕೂಡ ದೇವರೇ ಸೃಷ್ಟಿ ಮಾಡಿದ್ದು, ಇದನ್ನು ಕೂಡ ನಾವು ಕೆಡಿಸ್ಕೋಬಾರ್ದು, ಪರಿಶುದ್ಧತೆಯಾಗಿ ನಾವು ಇಟ್ಕೋಬೇಕು, ಇದನ್ನ ಪವಿತ್ರವಾಗಿ ನಾವು ಇಟ್ಕೋಬೇಕು ಇದನ್ನ. ಅದಕ್ಕೆ ಕೆಟ್ಟ ಅಭ್ಯಾಸಗಳಾಗಿ ಬಾನಿಸಾಗಿರೋದನ್ನ ಎದಕ್ಕೆ ಪಾಪ ಅಂತೇಳಿ ಕರಿತೀವಿ ಅಂದ್ರೆ, ಅದ್ರಾಗಿದ್ರೆ ಏನಾಗ್ತತೆ ಹೇಳು? ಶರೀರ ಎಲ್ಲ ಅದು ನಶಿಸೋಗ್ತತೆ, ಹಾಳಾಗೋಗ್ತದೆ. ಅದನ್ನ ಕಾಪಾಡ್ಕೋಬೇಕು. ಯಾಕಂದ್ರೆ ನೋಡ್ರಿ, ಮತ್ತೆ ಶರೀರದಾಗ ಶರೀರದಾಗ ನಾವು ಮೆಡಿಕಲ್ ಡಿಪಾರ್ಟ್ಮೆಂಟ್ ಹೋದ್ರೆಗಿನ ಆ ಪಾರ್ಟ್ಸ್ಗಳು ಏನಿಲ್ಲ ಅಂದ್ರೂ ಕೂಡ nearly eight to ten crores ಬರುತ್ತಂತ, ಹತ್ತು ಕೋಟಿ.
ಕಿಡ್ನಿ, ಲಿವರು, ಆ ಕಣ್ಣು, ಹಾ ಇವೆಲ್ಲ ಪ್ರತಿಯೊಂದು ಈ ನಮ್ಮ ಪಾರ್ಟ್ಸ್ಗಳು ಮಾರಿದ್ರೆ ಆ ಹತ್ತು ಕೋಟಿ ರೂಪಾಯಿ ಅಂತ. ಇಷ್ಟು ಬೆಲೆವಾದಿದ್ದು ದೇವ್ರು ನಮಗೆ ಕೊಟ್ಟು ನಡೆಸ್ತಿದ್ರೆ ಇದನ್ನ ನಾವು ಹಾಳು ಮಾಡ್ಕೊಂಡ್ರೆ ಅದು ಎಷ್ಟು ಅಜ್ಞಾನತನ. ಅದಕ್ಕೆ ಹೇಳ್ತಾನ, ಈ ಬಂಧಕದಲ್ಲಿ ಬಂಧಿಸಿರೋರ್ನ ದೇವ್ರ ಏನ್ ಮಾಡ್ಬೇಕು, ಅದನ್ನ ಬಿಡಿಸಕ್ ಕರ್ಕೊಂಬರ್ದ ಎಲ್ಲಾರ್ನ. ಬರ್ರಿ ನೀವು ಈ ಪಾಪ ಬಂಧಕದಲ್ಲಿ ನೀವು ಬಂದಿ ಆಗ್ಬಾರ್ದು, ಇದ್ರಾಗಿದ್ದ ನೀವು ಹೊರಗ್ ಬರ್ಬೇಕು, ಸತ್ ಸರ್ವ ಸತ್ತಲ್ಲಿ ನೀವು ಬರ್ಬೇಕು. ನಾವು ರಕ್ಷಣೆದಲ್ಲಿ ಬಂದ್ವಿ, ನಾವು ನಡೀತಿದ್ವಿ, ನಾವೇ ಫಲಿಸೋದಲ್ಲ, ನಮ್ಲಿಂದ ಅನೇಕರು ಫಲಿಸ್ಬೇಕು. ಆಮೇನ್. ಅದು ದೇವ್ರ ಉದ್ದೇಶ. ದೇವ್ರೇನಂತ ಹೇಳಿ ಹೇಳು, ನೀವು ಸರ್ವ ಸೃಷ್ಟಿಗೆ ಹೋಗಿ ನೀವು ಸುವಾರ್ತೆ ಸಾರ್ರಿ ಅಂತಾನೆ ಹೇಳಿಲ್ಲ, ನನಗೆ ಶಿಷ್ಯರಾಗಿ ಮಾಡ್ರಿ ಅಂತ ಹೇಳೋಣ. ಆಮೇನ್. ಅರ್ಥ ಆಯ್ತಾ? ಅದು ನಮ್ಮ ಬಾಧ್ಯತೆ. ಅದು ನಾವು ಆತ್ಮದಲ್ಲಿ ಎಷ್ಟು ಬಲ ಹೊಂದ್ಕೊಂತೀವೋ, ನಾವೆಷ್ಟು ದೇವ್ರ ಸನ್ನಿಧಿಗೆ ಸೇರ್ತೀವೋ, ಈ ಆನಂದನ ಇನ್ನೊಬ್ರು ಕೂಡ ಅನುಭವಿಸ್ಬೇಕು ಅನ್ನೋದು ನಮ್ ನರ ನರದಲ್ಲಿ ಇರ್ಬೇಕು. ಇವ್ರಿಗೆ ಹೇಳ್ಬೇಕು, ಇವ್ರ ಸತ್ಯನ ಇವ್ರಿಗೆ ಹೇಳ್ಬೇಕು, ಇವ್ರಿಗೆ ಗ್ರಹಿಸ್ಬೇಕು, ಇವ್ರು ದೇವ್ರ ಸನ್ನಿಧಿ ನಡೆಸ್ಬೇಕು ಅನ್ನೋದು ನಮ್ಗಿರ್ಬೇಕು ಅದು. ಯಾಕಂದ್ರೆ ಆ ಆತ್ಮ ನಶಿಸೋಗ ಬಂದ್ರು ಕೂಡ ಅದ್ರ ಲೆಕ್ಕ ದೇವ್ರು ನಮ್ಗೆ ಕೇಳ್ತಾನ, ಖಚಿತವಾಗಿ ಕೇಳ್ತಾನ. ನಮ್ ಸುತ್ತಮುತ್ತ ಲೆಕ್ಕ ಕೇಳ್ತಾನ, ನಮ್ ಬಂಧು ಮಿತ್ರಗಳು ಲೆಕ್ಕ ಕೇಳ್ತಾನ, ನೀನೊಂದು ನೀನ್ ಏನ್ ಮಾಡಿ ಅಂತ ಕೇಳ್ತಾನ. ನಾವ್ ಹೇಳ್ಬೇಕು, ಸುವಾರ್ತನ ಹೇಳ್ಬೇಕು, ಸತ್ಯನ ಪ್ರಕಟಿಸ್ತಿರ್ಬೇಕು. ಬಿತ್ತುವಾಗೆ ಬೆಳೆ ಬರೋದಿಲ್ಲ, ಅದಕ್ಕೊಂದು ಸಮಯ ಇರ್ತದೆ. ಬಿತ್ತ ಕೆಲಸ ನಮ್ದು, ನೀರ್ ಹಾಕೋರು ಇನ್ನೊಬ್ರು, ಅದ್ರ ಫಲಿಸೋನು ದೇವರು. ಆಮೇನ್, ಹಲ್ಲೆಲೂಯಾ. ಒಂದು ಆತ್ಮ ಫಲಿಸ್ಬೇಕಂದ್ರೆ ಅದು ನಾನಾ ರಕವಾಗಿ ಬಿತ್ತಲ್ಪಟ್ಟಿರ್ತದೆ. ಅದು ಒಬ್ಬರು ಬಿತ್ತಿರ್ತಾರ, ಇನ್ನೊಬ್ರು ಬಂದು ಧೈರ್ಯ ಇರ್ತಾರ, ಇನ್ನೊಬ್ರು ಬಂದು ಸುವಾರ್ತೆ ಹೇಳ್ತಾರ, ಇಲ್ಲ ಎಲ್ಲೋ ಹೋದ್ಮೇಲೆ ಸುವಾರ್ತೆ ಕೇಳಿರ್ತಾರ. ಇವೆಲ್ಲದನ್ನ ಫಲಿಸಿದಾಗೆ ಅವ್ರು ಬಂದು ದೇವ್ರ ಸನ್ನಿಧಿನ ಕೂತ್ಕೊಂತಾರ. ಆಮೇನ್. ಅವಾಗ ದೇವ್ರು ಫಲಿಸ್ತಾನ. ಒಂದು ಆತ್ಮ ರಕ್ಷಣೆದಲ್ಲಿ ಬರಾಕ ನಮ್ಮ ಒಂದು ಪ್ರಯಾಸ ಅದ್ರಲ್ಲಿ ಇರ್ಬೇಕು, ಅದು ಮರಿಬಾರ್ದು ನಾವು. ಅದಕ್ಕಂದ್ರೆ ದೇವರು ಭಯಂಕರನಂತ ಐತೆ, ಆ ಶಿಕ್ಷೆಗೆ ಅವ್ರು ಗುರಿ ಆಗಬಾರ್ದು. ಸಮ ಇದ್ದಾಗೆ ನಾವು ಅದ್ರ ಸದ್ಗುಣ ಮಾಡ್ಕೋಬೇಕು. ನಾವು ಪರಲೋಕ ರಾಜ್ಯಕ್ಕೆ ಹೋದಾಗ ಆ ಪರಲೋಕ ರಾಜ್ಯಕ್ಕೆ ಸುವಾರ್ತೆ ಹೇಳ್ತೀನಿ ಅಂತ ಹೇಳಿದ್ರೆ ಎಲ್ಲ ಯಾರು ಇರ್ತಾರಲ್ಲ ಸುವಾರ್ತೆ ಹೇಳಕ್? ಅಲ್ಲ, ನಾನು ಹೋಗಿ ಸುವಾರ್ತೆ ಹೇಳ್ತೀನಿ ಪ್ರಭು ಅಂದ್ರೆ ನೀನ್ ಸುವಾರ್ತೆ ಹೇಳಿ ಸಾಕು ಕುತ್ಕಂತಾನ. ಭೂಲೋಕದಾಗಿದ್ದಾಗ ನೀನ್ ಮಾಡುವಾಗ ಕೆಲಸ, ಇಲ್ಲಿ ಬಂದು ಏನಿಲ್ಲ, ಆಯ್ತು ನೀನ್ ನಿನ್ ವಿಶ್ರಾಂತಿ ತಗ ಅಂತ. ಇಲ್ಲೇ ನಾವು ಫಲಿಸ್ಬೇಕು, ಇಲ್ಲೇ ದೇವ್ರಿಗೆ ಆತ್ಮ ಸಂಪಾದಿಸಿ ಆತನ ಕೈ ಕೊಡ್ಬೇಕು. ಏನ್ ಮಾಡಿ ನನ್ನ ಸಲುವಾಗಿ ನೀನ್ ಅಂತ ಕೇಳಿದಾಗ, ದೇವ ಈ ಆತ್ಮಗಳೆಲ್ಲ ನಿನ್ ಸಲುವಾಗಿ ಪ್ರಭು ನಾನು ಸಮಕೂರಿಸಿ ನೋಡಂತೇಳಿ ದೇವ್ರಿಗೆ ತೋರಿಸ್ಬೇಕು ನಾವು. ಆಮೇನ್. ಒಬ್ಬನು ಸಾವಿರ ಮಂದಿಗೆ ಸಮಾನ ಅಂತ ಐತಿ ವಾಕ್ಯ. ಒಬ್ಬನು ಸಾವಿರ ಮಂದಿಗೆ ಸಮಾನ. ಅಟ್ಲೀಸ್ಟ್ ಸಾವಿರ ಮಂದಿನ ಆಗಿಲ್ಲ ಅಂದ್ ಕೂಡ ಒಂದು ನೂರು ಮಂದಿನ ನಾವು ವೆಲಗಿಸ್ಬೇಕು ನಮ್ಮ ಜೀವನದಾಗ. ನಾವು ಅದಕ್ಕೆ ಕೂಡ್ಕೊಂಡಿವ್ ಅನ್ಕೋ, ನಾವು ಅನ್ಕೊಂಡಿದ್ಕಿನ್ನ ಹೆಚ್ಚಿದಾಗಿ ದೇವ್ರು ನಮ್ಮ ಕೈಲಿಂದ ಮಾಡಿಸ್ತಾನೆ. ಆದ್ರೆ ನಾವು ಅದಕ್ಕೆ ಸಿದ್ಧರಾಗಬೇಕು, ನಾವು ಅದಕ್ಕೆ ಬಲ ಹೊಂದಬೇಕು. ದೇವ ನಾನು ಬಲಪಡಿಸು, ನಾನು ಸುವಾರ್ತೆ ಹೇಳ್ಬೇಕು, ನಾನು ಅನೇಕ ರಕ್ಷಣದಲ್ಲಿ ನಡೆಸ್ಬೇಕು. ಈ ಈ ಆತ್ಮಗಳು ನಶಿಸೋದ್ರೆ ಹೆಂಗೆ ಪ್ರಭು? ನೋಡು, ಎಷ್ಟು ಜನ ನಶಿಸೋತಾರೆ, ಎಷ್ಟು ಮಂದಿ ಯೂತ್ ನಶಿಸೋತಾರೆ. ಹಾ, ಆ ಹುಡುಗರಿಗೆ ಸತ್ಯ ಗೊತ್ತಿಲ್ದಂಗ, ಏನ್ ಗೊತ್ತಿಲ್ದಂಗ ಆ ರೀತಿ ಆ ಹುಡುಗರು ಜೀವಿಸ್ತಿದ್ದಾಗ, ಹಾ
ಗೊತ್ತಿದ್ದವ್ರಿಗೂ ಹಂಗೆ ಮಾಡ್ತಾರೆ. ಅದು ಬೇಜಾರು ಅನ್ಸುತ್ತೆ, ಗೊತ್ತಿದ್ದವ್ರಿಗೂ ಹಂಗೆ ಮಾಡ್ತಾರೆ.
ಮತ್ತೆ ಇವಾಗೇನೋ ಇಲ್ಲಿ ಎಂಜಾಯ್ ಮಾಡ್ಕಂತ ಇದ್ರನಾಗೆ ಇದೇ ಸತ್ಯ ಅನ್ಕಂತ ಇದ್ರನಲ್ಲೇ ಮಾಯನಲ್ಲಿ ಬಿದ್ದು ಅಪವಾದಿ ಇವ್ರನ್ನ ಭ್ರಮೆ ಪಡಿಸಿ ಇವನ್ನೆಲ್ಲ ಹಿಂಗ್ ಮಾಡ್ತಿರ್ತಾನ. ಆದ್ರ ಒಂದ್ ದಿನ ಬರ್ತತೆ, ಆತ ಭಯಂಕರನು, ಗರ್ವಿಷ್ಠನ ಎದುರಿಸ್ತೀನಿ ಅಂತ ಹೇಳ್ತಾನ, ದೀನರಿಗೆ ನಾನು ಕೃಪೆ ತೋರಿಸ್ತೀನಿ ಅಂತ ಹೇಳ್ತಾನ. ಆ ಉಗ್ರತೆಗೆ ಇವ್ರಿಗೆ ಗುರಿ ಆಗ್ಬಾರ್ದು, ಹೆಂಗಾದ್ರೂ ಮಾಡೋ ನಮ್ಗೆ ಒಂದ್ ತಿಳಿದೆ, ಇವ್ರನ್ನ ಎಷ್ಟಾದ್ರೂ ಮಾಡಿ ಇವ್ರನ್ನ ಹೆಂಗಾದ್ರೂ ಮಾಡಿ ನಾವು ರಕ್ಷಣೆಯಿಂದ ಎಳಿಬೇಕನ್ನೋ ಆ ಒಂದು ಆ ಒಂದು ಆಸೆ, ಆ ಒಂದು ಆ ಭಾರ ನಮ್ಮಲ್ಲಿ ಇರ್ಬೇಕು, ಹೌದಲ್ಲ? ಹಂಗೆ ಹಂಗೆ ಅವ್ರು ಹಾಳಾಗೋಗ್ಬಿಟ್ರೆ ಹೆಂಗ? ಯಾರದಾರ? ದೇವ್ರ ಅದನ್ನೇ ಹೇಳ್ತಾನ, ನನ್ ಸಲ ಯಾರದಿರಿ ಯಾರದಿರಿ ಯಶೆ ಅಂತ, ಅಯ್ಯ ನಾನು ಎದಿನಯ್ಯ, ನನ್ನ ಕಲ್ಸಯ್ಯ, ನಾನು ಹೋಗ್ತೀನಯ್ಯ. ದೇವ್ರು ಆಸೆ ಪಡ್ತಾನಂತ, ಯಾರೆದಿರಿ ಯಾರೆದಾರ ಅಂತ ಹುಡುಕ್ತಾನಂತ ದೇವ್ರು. ಅಸೋತಾರ ನನ್ನ ಮಕ್ಕಳು, ಅವ್ರು ಕೂಡ ದೇವ್ರ ಮಕ್ಕಳೇ ಅಲ್ಲ, ಆ ದೇವ್ರು ಸೃಷ್ಟಿ ಮಾಡಿರೋ ಮಕ್ಕಳೇ ಅಲ್ಲ. ಮತ್ತೆ ಅವ್ರ ಅಜ್ಞಾನದಲ್ಲಿ ಬಿದ್ದು ಅವರಲ್ಲಿ ನಶಿಸೋತಿದ್ರೆ ನಾವು ನೋಡಿ ಕೂಡ ಆಯ್ತು ಬಿಡು ನಿಮ್ ಇಷ್ಟ, ನೀವು ಹೆಂಗನ ಆಗಿರತ್ತೆ ನಾವು ಸುಮ್ಮನೆ ಇದ್ರೆ ದೇವ್ರ ಎಷ್ಟು ಬಾಧೆ ಬೀಳ್ತಾನೆ ಹೇಳು. ನನ್ನ ಮಕ್ಕಳು ನಶಿಸೋತಾರ, ಕೆಟ್ಟ ಅಭ್ಯಾಸಗಳು ಬಾನಿಸಾಗ್ಯಾರ, ಅದ್ರ ಬಂದಿ ಆಗ್ಯಾರ, ಇವ್ರನ್ನ ಬಿಡಿಸೋರು ಯಾರು? ಮತ್ತೆ ನಾ ನಮ್ ಒಂತೇನು, ನಮ್ಮ ಪಾಡಿಗೆ ನಾವು ಇದ್ದು ನಮ್ಮ ಪಾಡಿಗೆ ನಾವು ಆತ್ಮೀಯ ಜೊತೆ ಬದುಕಿ ನಾವಿದ್ದು ಬಿಟ್ರೆ ಆಯ್ತಾ? ಅದಕ್ಕಾಗೆ ನಮ್ಮನ್ನ ಕರ್ದಾನ ದೇವ್ರು, ಅದಕ್ಕಾಗಿ ನಮ್ಮನ್ನ ಏರ್ಪಾಟ್ ಮಾಡ್ಕಂದನ. ಒಬ್ಬ ನಿರ್ಲೆ ದೇಶನ ಕಾಪಾಡ್ತೀನಿ ಅಂತ ಹೇಳ್ತಾನ. ಆ ಆಮೇನ್. ಒಬ್ಬನು ಸಾಕು ನನಗೆ, ಒಬ್ಬ ನಿಂತ್ಕ, ನೀನ್ ಒಬ್ಬಳು ನಿಂತ್ಕ, ನಿನ್ನಿಂದ ನಾನು ದೇಶನ ಕಾಪಾಡ್ತೀನಿ. ನೀನೊಬ್ಬ ನಿಂತ್ಕ, ನಿನ್ನಿಂದ ನಾನು ದೇಶನ ಕಾಪಾಡ್ತೀನಿ. ಆಸೆ ಪಡ್ತಾನ, ದೇವಾ ನಾನು ಇದೀನಪ್ಪ, ಇದ್ಗೋ ನನ್ನ ಉಪಯೋಗಿಸು, ನೀನ್ ನೀನು ವಿಲುವಾದ ಪಾತ್ರ ನನ್ನ ಮಾಡು, ಈ ಆತ್ಮಗಳ ಸಲುವಾಗಿ ನಾನು ನಿಂತ್ಕೊಂತೀನಿ ದೇವ ಅಂತೇಳಿ ಒಂದು ತೀರ್ಮಾನಗಳಿಗೆ ನಾವು ನಿಂತ್ಕೋಬೇಕು, ಆಸೆ ಪಡಬೇಕು. ಅಂಥವ್ರು ನೋಡಿದಾಗ ನಮ್ಮ ಮನಸ್ಸಿಗೆ ಬಾಧೆ ಅನಿಸ್ಬೇಕು, ದುಃಖ ಅನಿಸ್ಬೇಕು, ದೇವ ಈ ಆತ್ಮ ರಕ್ಷಣೆದಲ್ಲಿ ಅಡಿಸ ಅನಿಸ್ಬೇಕತ್ತಪ್ಪ, ಹೆಂಗನ ಹಾಳಾಗೋಗ್ರೆ ಅನಿಸ್ಬಾರ್ದು. ನಮಗೆ ಗೊತ್ತಿಲ್ಲ, ಅವರು ಅಜ್ಞಾನದಾಗದಾರ. ಅದೇ ಅಜ್ಞಾನದಲ್ಲಿ ಒಂದ್ ಒಂದ್ಸರಿ ನಾವು ಜೀವಿಸಿವಲ್ಲ, ಒಂದ್ ಕಾಲದಲ್ಲಿ ನಾವು ಅದೇ ಅಜ್ಞಾನದಲ್ಲಿ ಜೀವಿಸಿವಲ್ಲ. ಅವಾಗಿರೋರು ಪಾಸ್ಟರ್ಗಳು, ಅವಾಗಿರೋ ಸೇವಕರು ನಮ್ಮನ್ನು ನೋಡಿ ಕೂಡ ಅವ್ರು ಹಂಗೆ ಅನ್ಕೊಂಡಿದ್ರೆ ಅವ್ರು ಏನ್ ಮಾಡಿರ್ತಾರೆ ಹೇಳು? ನಮ್ಮನ್ನು ನೋಡಿ ನಮ್ಮನ್ನ ನೋಡಿ ಕೂಡ ಅವಾಗ ಅವಾಗ ಪ್ರಾರ್ಥನೆ ಮಾಡಿರ್ತಾರ, ದೇವಾ ಈ ಆತ್ಮ ನಶಿಸೋಬಾರ್ದಪ್ಪ, ಇವ್ರನ್ನ ಇವ್ರ ಇವ್ರನ್ನ ನಿನ್ ನಿನ್ ರಾಜ್ಯಕ್ಕೆ ಸೇರ್ಸಪ್ಪ ಅಂತ ಅವ್ರು ಎಷ್ಟೋ ಪ್ರಾರ್ಥನೆ ಮಾಡಿರ್ತಾರಲ್ಲ, ಆ ಪ್ರಾರ್ಥನೆ ಫಲಿತನೇ ಇವತ್ತು ನಾವಿಲ್ಲಿ ಕುಂತಿರೋದು. ನಮ್ಮನ್ನ ನೋಡಿ ಎಷ್ಟೋ ಜನ ಬಾಧೆ ಬಿದ್ದಿರ್ತಾರ. ಮತ್ತೆ ನಾವು ಆ ರೀತಿ ಪ್ರಾರ್ಥನೆ ಮಾಡಿ ಕಣ್ಣೀರಿನಲ್ಲಿ ಪ್ರಭು ಆತ್ಮಗಳು ಸ್ವಾಮಿ ರಕ್ಷಣೆದಲ್ಲಿ ನಡೆಸಪ್ಪ ಅಂತ ಹೇಳಿದ್ರೆ ಆತ್ಮ ಫಲಗಳು ಕೂಡ ನಾವು ಒಂದಿನ ನೋಡ್ತೀವಿ. ಆಮೇನ್, ಹಲ್ಲೆಲೂಯಾ.